Welcome to Latha kitchen. ಇವತ್ತು ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಮಾವಿನ ಹಣ್ಣಿನ ಶೀಕರಣೆ ಮಾಡಿಕೊಂಡು ಪೂರಿ ಕಟೋರಿ ಟೈಪಲ್ಲಿ ಮಾಡಿ ಅದರೊಳಗಡೆ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ತಿನ್ನೋದು. ಈ ಸೀಸನಲ್ ಫ್ರೂಟ್ಸ್ ಉಪಯೋಗಿಸ್ಕೊಂಡು ಮಾಡ್ಬೋದಾದ ಒಂದು ಡಿಶ್ ಇದು. ಹೇಗೆ ಮಾಡೋದು ಅಂತ ನೋಡೋಣ. ಮಾವಿನ ಹಣ್ಣಿನ ಎರಡು ಮಾವಿನ ಹಣ್ಣಿಂದು ಪಲ್ಪ್ ತಗೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಸಕ್ಕರೆ, ಕಾಲು ಲೋಟ ಹಾಲು, ಒಂದು ಐದಾರು ಬಾದಾಮಿ ಹಾಕಿ ಗ್ರೈಂಡ್ ಮಾಡಿಕೊಂಡಾಗ ಈ ಥರ ತಿಕ್ ಪೇಸ್ಟ್ ಥರ ಆಗುತ್ತೆ. ಒಂದು ಬಟ್ಟಲು ಗೋಧಿ ಹಿಟ್ಟಿಗೆ ಎರಡು ಸ್ಪೂನಷ್ಟು ಚಿರೋಟಿ ರವೆ ಹಾಕಿ ಉಪ್ಪು ಹಾಕಿ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡಾಗ ಹಿಟ್ಟು ರೆಡಿಯಾಗುತ್ತೆ. ಹಿಟ್ಟಿನಿಂದ ಪೂರಿ ಥರ ಸಣ್ಣದಾಗೆ ಲಟ್ಟಿಸ್ಕೊಂಡು ಸಣ್ಣ ಬಟ್ಲಿಗೆ ಎಣ್ಣೆ ಸವರಿ ಅದರ ಮೇಲೆ ಲಟ್ಟಿಸಿದ ಪೂರಿನ ಇಟ್ಟು ಅದರ ಸಮೇತ ಎಣ್ಣೆಯಲ್ಲಿ ಡಿಪ್ ಮಾಡಬೇಕು, ಫ್ರೈ ಮಾಡ್ಕೋಬೇಕಂದ್ರೆ ನೋಡಿ ಈ ಥರ ಇದ್ರ ಸಮೇತ ಎಣ್ಣೆಲಿ ಬಿಟ್ಟಾಗ ಒಂದು ಎರಡು ನಿಮಿಷಕ್ಕೆ ಅದು ಬಟ್ಲು ಬಿಟ್ಕೊತ ಬರುತ್ತೆ ಎಣ್ಣೆಯಲ್ಲಿ. ನಿಧಾನಕ್ಕೆ ಬಟ್ಲನ್ನು ತೆಗಿಬೇಕು. ಈಗ ಇದು ಕಟೋರಿ ಶೇಪಲ್ಲಿ ಪೂರಿ ರೆಡಿಯಾಗಿದೆ. ಇದನ್ನು ಸಣ್ಣ ಉರಿನಲ್ಲಿ ಎರಡೂ ಕಡೆ ಬೇಯಿಸ್ಕೋಬೇಕು. ಆದಷ್ಟು ಸಿಮ್ಮಲ್ಲಿ ಮಾಡಿದಾಗ ಈ ಥರ ಕ್ರಿಸ್ಪಿಯಾಗಿ ಕಟೋರಿ ರೆಡಿಯಾಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಈ ಥರ ಗೋಲ್ಡನ್ ಬ್ರೌನ್ ಬರೋ ತನಕ ನಿಧಾನ ಉರಿನಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಇನ್ನೊಂದು ಥರನೂ ಮಾಡ್ಬೋದು. ಸಣ್ಣದಾಗಿ ಪೂರಿ ಲಟ್ಟಿಸ್ಕೊಂಡು ಈ ಥರ ಶೇಪ್ ಕೊಟ್ಟು ಎಣ್ಣೆಯಲ್ಲಿ ಕರೆದು ಇದನ್ನೂ ಇದ್ರ ಮೇಲೆ ನಾವು ಮಾಡ್ಕೊಂಡಿರೋ ಮಾವಿನ ಹಣ್ಣಿನ ಶೀಕರಣೆ ಮತ್ತು ಹಾಕಿ ರೆಡಿ ಮಾಡ್ಕೋಬೋದು. ಇದು ತುಂಬ ಜನ ಬರ್ತಾರೆ ಅನ್ನೋವಾಗ ಈ ರೀತಿ ಮಾಡ್ಕೋಬೋದಾಗತ್ತೆ. ತುಂಬ ಚೆನ್ನಾಗಿರುವಂಥ ಟೇಸ್ಟ್ ಕೊಡುತ್ತೆ ಇದು. ಮಕ್ಕಳಿಗೂ ಮಾಡಿಕೊಟ್ಟಾಗ ಆರಾಮಾಗಿ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ಫ್ಲ್ಯಾಟ್ ಮಾಡಿಕೊಂಡು ಇದ್ರ ಮೇಲೆ ರೆಡಿ ಮಾಡ್ಕೊಂಡಿರೋ ಮಾವಿನ ಹಣ್ಣಿನ ಶೀಕರಣೆನ ಹಾಕಬೇಕು. ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ? ಯಾರು ತಿನ್ನಲ್ಲ ಇವಾಗ ಈ ಥರ ಕೊಟ್ಟಾಗಲ್ವಾ? ನೀವು ಟ್ರೈ ಮಾಡ್ತೀರಾ? ಹೇಗೆ ಬಂತು ಅಂತ ಹೇಳ್ತೀರಾ? ಟೇಸ್ಟ್ ಇಷ್ಟ ಆಯಿತಾ ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ? ಇದ್ರ ಮೇಲೆ ನಿಮಗೆ ಬೇಕಾಗೋ ಅಂಥ ಯಾವ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸಣ್ಣದಾಗೆ ಹೆಚ್ಚಿ ಮ್ಯಾಂಗೋ ಪೀಸಸ್ನು ಮೇಲೆ ಹಾಕ್ಬೋದು. ಬಟ್ ನಾನಿಲ್ಲಿ ಬರೀ ಡ್ರೈ ಫ್ರೂಟ್ಸ್ ಮಾತ್ರ ಹಾಕಿದ್ದೀನಿ. ಮಾಡಿ ನೋಡಿ ಟೇಸ್ಟ್ ಹೇಗೆ ಬಂತು ಅಂತ ಹೇಳಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ please subscribe, like and share. Thank you.